ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಆ ತಮಿಳ್ನಾಡು ಗ್ರಾಮದಲ್ಲಿ ಇವತ್ತು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಜಗದೀಶ್ ಅಣ್ಣವರು ನಮ್ಮ ಯೂಟ್ಯೂಬ್ ನೋಡಿ ಇವತ್ತು ನನಗೆ ಕಾಲ್ ಮಾಡಿದರು ಪ್ರಾಡಕ್ಟ್ ಬೇಕು ಅಂತ. ಸೊ ನಾನು ಇವತ್ತು ಇಲ್ಲಿ ಬಂದು ನಾನು ಪ್ರಾಡಕ್ಟು ನಾನು ಕೊಡ್ತಾ ಇದ್ದೀನಿ. ಸೊ ಅದೇ ರೀತಿ ಇವರು ಆಲ್ರೆಡಿ ನಮ್ಮ ನೆಟ್ ಸರ್ಫ್ ಯೂಸರು. ಸೊ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ ಮತ್ತು ನಮ್ಮ ಪರಿಚಯ ಯಾವ ಥರ ಆಯಿತು ಅವ್ರಿಗೆ ಮತ್ತು ಅವ್ರ ಕಿರು ಪರಿಚಯ ಮತ್ತು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಣ್ಣ, ಓಕೆ,
ನಮ್ಮ ಹೆಸರು ಜಗದೀಶು, ನಂದಿಮಂಗಲ ಹೋಬಳಿ, ಹೊಸೂರು ತಾಲೂಕು.
ಹೊಸೂರು ತಾಲೂಕು, ಓಕೆ, ಹಾಂ,
ಹೌದು, ಯಾರೋ ಒಬ್ಬರು ಸ್ಟಿಮ್ರಿಚ್ ಎತ್ಕೊಂಡ್ ಬರ್ತಾಯಿದ್ರು, ಅದು ಸ್ಪ್ರೇ ಮಾಡಿದ್ದೆ.
ಓಕೆ ಓಕೆ,
ಆಮೇಲೆ ಅವರೇನೋ ಫೋನ್ ಮಾಡಿದ್ರೆ ಅಟೆಂಡ್ ಮಾಡಿಲ್ಲ.
ಅಟೆಂಡ್ ಮಾಡಲಿಲ್ಲ, ಓಕೆ, ಹಾಂ,
ಆಮ್ಯಾಕ ನಿಮ್ಮದು ಯೂಟ್ಯೂಬ್ ನೋಡಿ ನಿಮ್ಮ ಫೋನ್ ನಂಬರ್ ಹಾಕಿ ತರ್ಸ್ಕೊಂಡಿದ್ದು ಐಟಮು.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ.
ಹ್ಞೂ
ಈಗ ನೀವು ಇಷ್ಟು ಪ್ರಾಡಕ್ಟ್ ಈಗ ನೀವು ತಗೊಂಡಿದ್ದೀರಾ, ಯಾಕಂದರೆ ಸ್ಟಮ್ರಿಚ್ ಬಗ್ಗೆ ನಿಮ್ಗೆ ಗೊತ್ತು, ಬಯೋ 91 ಬಗ್ಗೆ ನಿಮ್ಗೆ ಗೊತ್ತು, ಯೂಟ್ಯೂಬಲ್ಲಿ ಕಂಪ್ಲೀಟ್ ನೋಡಿದ್ದೀರಾ.
ಹಾಂ ಹಾಂ ಗೊತ್ತು. ಹಾಂ
ಈಗ ನೀವು ಇಷ್ಟು ಕಂಪ್ಲೀಟ್ ಇದನ್ನೆಲ್ಲ ನೀವು ಯೂಸ್ ಮಾಡ್ತಾ ಇದ್ದೀರಾ, ಈಗ ಸ್ಟಾರ್ಟ್ ಮಾಡಿದ್ದೀರಾ ಅಲ್ವಾ?
ಹಾಂ ಹ್ಞೂ ಸ್ಟಾರ್ಟ್ ಮಾಡ್ತಾಯಿದ್ದೀರಿ.
ಈಗ ಯೂಸ್ ಮಾಡೋದಕ್ಕೆ ಈಗ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಓಕೆ, ಖಂಡಿತ ಒಳ್ಳೇದಾಗಲಿ. ರಿಸಲ್ಟ್ ತುಂಬ ಚೆನ್ನಾಗಿದೆ, 100% ರಿಸಲ್ಟ್ ಇದೆ.
ಹ್ಞೂ
ಯಾಕಂದರೆ ಸ್ಟಮ್ರಿಚಲ್ಲಿ ನಿಮಗೆ ಗೊತ್ತು, ಅದಕ್ಕೋಸ್ಕರ ನೀವು ಮತ್ತೆ ನಮಗೆ ಕಾಲ್ ಮಾಡಿ ಸ್ಟಮ್ರಿಚ್ ಬೇಕು ಅಂತ ಹೇಳಿ ನೀವು ಇದು ಮಾಡಿದ್ದೀರಾ, ಪ್ರಾಡಕ್ಟ್ ನಮ್ಮ ಹತ್ರ ಖರೀದಿ ಮಾಡಿದ್ದೀರಾ.
ಹಾಂ.
ಸ್ನೇಹಿತರ, ಮತ್ತೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೇನಾದರೂ ನಮ್ಮ ಪ್ರಾಡಕ್ಟ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನಾವು ಖಂಡಿತ ನಿಮಗೆ ಇಲ್ಲೇ ಇರಲಿ, ನಾವು ನಿಮಗೆ ಪ್ರಾಡಕ್ಟನ್ನು ನಾವು ಕಳಿಸ್ಕೊಡ್ತೀವಿ. ಸೊ ನನ್ನ ನಂಬರ್ ಬಂದು 9902168161 ಅಂತ. ಸೊ ನಿಮಗೇನಾದರೂ ನಮ್ಮ ಪ್ರಾಡಕ್ಟ್ ಬಗ್ಗೆ ಮತ್ತು ಆಮೇಲೆ ಏನು ಮತ್ತು ಗಿಡದಲ್ಲಿ ಯಾವ ಥರ ನಿಮಗೆ ರಿಸಲ್ಟ್ ಬರುತ್ತೆ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ನೀವು ನಮ್ಮ ಯೂಟ್ಯೂಬ್ ನೀವು ಸಬ್ಸ್ಕ್ರೈಬ್ ಮಾಡಿ. ಕಂಪ್ಲೀಟ್ ನಿಮಗೆ ತುಂಬ ವೀಡಿಯೋಸ್ ನಾವು ಹಾಕಿದ್ದೀವಿ, ಅದನ್ನು ನೋಡಿದ್ರೆ ನಿಮಗೆ ಕಂಪ್ಲೀಟ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಅಣ್ಣವರು ಕೂಡ ಅದೇ ರೀತಿ ನಮ್ಮ ಯೂಟ್ಯೂಬ್ ನೋಡಿನೇ, ನಮ್ಮ ವೀಡಿಯೋಸ್ ಎಲ್ಲ ನೋಡಿನೇ ಇವತ್ತು ಅವ್ರಿಗೆ ಒಂದು ಏನೋ ಅನುಕೂಲ ಆಗುತ್ತೆ ಅಂತ ಹೇಳಿ ಮತ್ತೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಪ್ರಾಡಕ್ಟ್ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.